Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಇವತ್ತಿನ ಡೇ ಬಂದು ಸೋಮವಾರದ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಈಗ ಒಂದು ಡೈಲಿ ಲೈಫ್ ಸ್ಟೈಲ್ ಏನಿದೆ, ನನಗೆ ನಾನೇ ಎಷ್ಟೋ ಒಂದು ಚೇಂಜಸ್ ಮಾಡ್ಕೊಂಡಿದ್ದೀನಿ. ಒಂದು 2-3 ತಿಂಗಳಿಂದ ಸ್ವಲ್ಪ ಒಂಥರ ನೆಗ್ಲೆಕ್ಟ್ ಅನ್ನೋದು, ಕೇರ್ಲೆಸ್ ಅನ್ನೋದು ಜಾಸ್ತಿ ಆಗಿತ್ತು. ನಿಧಾನವಾಗಿ ಮಾಡ್ಕೊಂಡ್ರಾಯ್ತು ಕೆಲಸಗಳ್ನ, ಅಯ್ಯೋ ಏನು ಇಡೀ ದಿನವೆಲ್ಲ ಮಾಡೋಣ, ಮನೇಲಿರ್ತೀವಲ್ವ, ಏನಂಥದ್ದೇನು ಕೆಲಸ ಇರುವಂಥದ್ದು ಮಾಡಿದ್ರಾಯ್ತು ಅನ್ನೋ ಥರ ಇರ್ತಾಯಿತ್ತು. ಹಾಗಾಗಿ ನನಗೆ ಕರೆಕ್ಟಾಗಿ ಕೆಲಸಗಳಾಗ್ತಾ ಇರಲಿಲ್ಲ. ಒಂದು ಕಡೆ ಮಾಲ್ಟ್ ಕೆಲಸನೂ ಇರೋದು, ಜೊತೆಗೆ ಮಕ್ಳಿಗೆ ತಿಂಡಿ ಆಗ್ಬೋದು, ಅವ್ರಿಗೆ ಬಾಕ್ಸಿಗೆ ಕೊಡುವಂಥದ್ದು, ಮತ್ತು ಮಧ್ಯಾಹ್ನಕ್ಕೆ ಅಡುಗೆ, ಇದೆಲ್ಲ ಸ್ವಲ್ಪ ನನಗೇ ಒಂಥರ ಹೇಗೆ ಅಂದರೆ ಬ್ಯಾಲೆನ್ಸ್ ಮಾಡೋಕ್ಕಾಗಲಿ ಮೇಂಟೈನ್ ಮಾಡೋಕ್ಕಾಗಲಿ ಸ್ವಲ್ಪ ಗಲಿಬಿಲಿ ಅನ್ನೋ ಥರ ನನಗೆ ಫೀಲ್ ಆಗ್ತಿತ್ತು. ಬಟ್ ಈಗ ನನಗೆ ನಾನೇ ಕೆಲವೊಂದು ರೂಲ್ಸ್ ಅನ್ನೋ ಥರ ಮಾಡಿಕೊಂಡು ಒಂದು 15 ಡೇಸ್ ಅಥವಾ 20 ಡೇಸ್ ಆಯ್ತಾ ಬಂತು. ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಟೈಮ್ ಜೊತೆಗೆ ಕೆಲಸ ಎಲ್ಲನೂ ಅಂತಂದರೆ ಈಗ ಅನ್ನಿಸ್ತಾ ಇದೆ, ನಾವು ಏನೇ ಒಂದು ಕೆಲಸ ಮಾಡಬೇಕು ಅಂದರೆ ಫಸ್ಟೇ ನಮ್ಮ ತಲೆಯಲ್ಲಿ ನಾವು ಇಟ್ಕೊಂಬಿಡ್ಬೇಕು, ಯಾವ ಕೆಲಸ ಯಾವ ಟೈಮಿಗೆ ಮಾಡ್ಕೋಬೇಕು, ಅಥವಾ ನಾವು ಫ್ರೀ ಇದ್ದಾಗ ಏನು ಕೆಲಸ ಇಟ್ಕೋಬೇಕು ಅನ್ನೋದೆಲ್ಲನೂ ಕೂಡ ನಾವು ಥಿಂಕ್ ಮಾಡಿಕೊಂಡ್ರೆ ನಮ್ಗೆ ಯಾವ ಕೆಲಸನೂ ಏನು ಕಷ್ಟ ಅನಿಸಲ್ಲ. ಕೆಲ್ಸಕ್ಕೆ ಹೋಗೋರ್ಗೂ ಕೂಡ ಆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಯಾವ ರೀತಿಯಾಗಿ ಅವ್ರು ಮ್ಯಾನೇಜ್ ಮಾಡ್ತಾರೆ ಅನ್ನೋದು ಕೂಡ ಎಲ್ಲ ಇವಾಗ ಒಂದೊಂದೇ ಅನುಭವ ಆಗ್ತಾ ಇದೆ. ನಾವು ಮನೇಲಿರೋರೆಲ್ಲ ಆಲ್ಮೋಸ್ಟ್ ಏನು ಯೋಚನೆ ಮಾಡ್ತೀವಿ ಅಂದರೆ, ಇಡೀ ದಿನ ಮನೆಯಲ್ಲೇ ಇರ್ತೀವಿ, ಎಲ್ಲೂ ಏನು ಹೋಗೋದಿಲ್ಲ ಏನಿಲ್ಲ ಅಂಥದಕ್ಕೆ ಏಂತಕ್ಕೆ ಬೆಳಗ್ಗೆನೇ ಗಡಿಬಿಡಿ ಅಂತ ಹೇಳಿ ಎಲ್ಲ ಕೆಲಸ ಮಾಡಬೇಕು, ಅಥವಾ ಬೆಳಗ್ಗೆನೇ ಯಾಕೆ ಇವೆಲ್ಲ ಮಾಡ್ಕೋಬೇಕು, ನಿಧಾನಕ್ಕೆ ಮಾಡೋಣ ಬಿಡು ಮಕ್ಕಳು ಹೋದ್ಮೇಲೆ ಅಂತ ಅನ್ನೋದೇ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಆ ಥರ ತಲೆಗೆ ಬರೋವಂಥದ್ದು. ನಾನು ಅದೇ ಥರನೇ ಎಷ್ಟು ದಿನ ಮಾಡ್ತಾಯಿದ್ದೆ. ಹಾಗಾಗಿ ನನಗೆ ಸ್ವಲ್ಪ ಎಲ್ಲೋ ಕೆಲಸಗಳು ಕರೆಕ್ಟ್ ಟೈಮ್ಗೆ ಆಗ್ತಾ ಇರಲಿಲ್ಲ, ಸ್ವಲ್ಪ ಲೇಟ್ ಆಗೋದು, ಜೊತೆಗೆ ಮನೆಯವರು ಕೂಡ ಊಟದ ಟೈಮ್ಗೆ ಕರೆಕ್ಟಾಗಿ ಅಡುಗೆ ಆಗಿಲ್ಲ ಅಂತ ಅನ್ನುವಂಥದ್ದು, ಇದೆಲ್ಲ ಸ್ವಲ್ಪ ಗಲಿಬಿಲಿ ಅನ್ನೋ ಥರ ಮಾಡ್ಕೊಂಬಿಡ್ತಿದ್ದೆ. ಅದಕ್ಕೆ ಇವಾಗ ಏನು ಮಾಡ್ತೀನಿ, ಮನೇಲಿ ಇವತ್ತಿನ ದಿನ ಏನು ಕೆಲಸ ಇದೆ, ನಾನು ಏನೇನು ಕೆಲಸ ಮಾಡಬೇಕು, ಅದ್ರ ಜೊತೆಗೆ ಬೆಳಗ್ಗೆ ತಿಂಡಿ ಆಗ್ಬೋದು, ಅಡುಗೆ, ಇದೆಲ್ಲ ಯಾವ ಟೈಮಿಗೆ ಮುಗಿಸ್ಕೋಬೇಕು, ಇದ್ರ ಜೊತೆಗೂ ಕೂಡ ನನ್ನ ಒಂದು ಏನು ವಾಕಿಂಗು, ಎಕ್ಸಸೈಸ್ ಇದೆಲ್ಲ ಇದೆ, ಇದನ್ನು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು, ಇದನ್ನು ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಬಟ್ ಏನಂದರೆ ವಾಕಿಂಗಿಗೆ ಸ್ವಲ್ಪ ಹೋಗೋದನ್ನು ಕಡಿಮೆ ಆಗೋಗ್ಬಿಟ್ಟಿದೆ. ಯಾಕಂದರೆ ವೆದರ್ ಇವಾಗ ತುಂಬ ಥಂಡಿ ವಾತಾವರಣ ಇರೋದ್ರಿಂದ ನನಗೆ ಬೇಗ ಗಂಟ್ಲು ನೋವು ಬರುತ್ತೆ. ಹಾಗಾಗಿ ಮನೆ ಒಳಗಡೆ minimum half an hour normal ನನ್ನ ಎಕ್ಸಸೈಸ್ ಮಾತ್ರ ನಾನು ಇವತ್ತಿಗೂ ಬಿಟ್ಟಿಲ್ಲ. ಹಾಗಾಗಿ ನಾನು ತುಂಬ ವೆಯ್ಟ್ ಜಾಸ್ತಿ ಅನ್ನೋ ಥರ ಆಗಿಲ್ಲ. ಇಲ್ಲ ಅಂದಿದ್ರೆ ಎಷ್ಟೊತ್ತಿಗೆ 70 kg ಮೇಲೆ ಆಗೋಗ್ಬಿಡ್ತಿದ್ನೇನೋ. ವಾಕಿಂಗ್ ಇಲ್ಲದೆ ಹೋದ್ರೂ ಮನೆ ಒಳಗಡೆ ಒಂದು ಊಟದಲ್ಲಿ ಬ್ಯಾಲೆನ್ಸ್ ಮಾಡೋದಾಗ್ಬೋದು ಅಥವಾ ಎಕ್ಸಸೈಸ್ ಆಗ್ಬೋದು, ಇದನ್ನು ಮಾತ್ರ ನಾನು ಎಷ್ಟು ಸಾಧ್ಯ ಅಷ್ಟು ಆ ಟೈಮ್ ಕೊಟ್ಟು ಮೇಂಟೈನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಬೆಳಗ್ಗೆ ನನ್ನ ಒಂದು ಟೈಮಿಂಗ್ಸ್ ಎದ್ದೇಳುವಂಥದ್ದು 5 ಗಂಟೆ ಇದ್ದೇ ಇರುತ್ತೆ. ಕೆಲವೊಂದು ಟೈಮಲ್ಲಿ 4:45ಗೆ ಎದ್ಬಿಟ್ಟಿರ್ತೀನಿ, ಕೆಲವೊಂದು ಟೈಮಲ್ಲಿ ಚೆನ್ನಾಗಿ ನಿದ್ದೆ ಬಂತು ಅಂದರೆ 5:15, 5:30 ಅನ್ನೋ ಥರ ಆಗುತ್ತೆ ಎದ್ದೇಳುವಂಥದ್ದು. ಬಟ್ ಏನಾದರೂ ಒಂದು ಕೆಲಸ ಇದೆ, ಇವತ್ತು ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿ ಮುಗಿಸ್ಕೊಂಬಿಡ್ಬೇಕು, ಆ ಜೊತೆಗೆ ನಾನು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಕೋಬೇಕು, ಈ ಥರದ್ದೆಲ್ಲ ಯೋಚನೆ ಮಾಡಿರೋದ್ರಿಂದ 5 ಗಂಟೆಗೆ ಎದ್ದೇಳುವಂಥದ್ದು. ಎದ್ದು ಆನಂತರ ನಾನು ಸ್ವಲ್ಪ ಅಡುಗೆ ಮನೇಲಿ ಏನೇನೆಲ್ಲ ಕೆಲಸ ಇರುತ್ತೆ ಅದನ್ನೆಲ್ಲ ಮುಗಿಸಿ ಆನಂತರ ಒಂಚೂರು ಎಕ್ಸಸೈಸ್ ಮಾಡಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ನೋ ಥರ ಮಾಡಿಕೊಂಡು ಆಮೇಲೆ ಹೊರಗೆ ಬಂದು ಒಂದು ಸ್ವಲ್ಪ ಹೊತ್ತು ಗಿಡಗಳನ್ನೆಲ್ಲ ನೋಡ್ತಾ ಕೂತಿರ್ತೀನಿ. ಹಾಗೆ ಇವತ್ತು ಕೂತಿದ್ದೆ. ಆವಾಗ ಬೆಳಗ್ಗೆ ಅಷ್ಟೊತ್ತಿಗೆ ಸುಮಾರು ಒಂದು 6 ಗಂಟೆನೇ ಟೈಮ್ ಆಗಿತ್ತು. ಅಷ್ಟೊತ್ತಿಗೆ ಅಲ್ಲಿ ಆಲ್ರೆಡಿ ಯಾರೋ ಪೂಜೆ ಮಾಡ್ತಾಯಿದ್ರು, ಅಂದರೆ ಮೋಲ್ಡ್ ಮೇಲೆ. ಏನಪ್ಪ ಇದು ಪೂಜೆ ಮಾಡ್ತಾಯಿದ್ದಾರೆ ಅಂದರೆ ಮೇ ಬಿ ಅವರು ಫಸ್ಟ್ ಫ್ಲೋರ್ ಅಷ್ಟೇ ಕಟ್ಸಿರೋದು, ಅದ್ರ ಮೇಲೆ ಇನ್ನೂ ಮನೆ ಕಟ್ಸ್ತಾರೆ ಅನಿಸುತ್ತೆ, ಅದಕ್ಕಿನ್ನೂ ಪೂಜೆ ಮಾಡ್ತಾಯಿದ್ರು ಅವರು. ಅದನ್ನು ನೋಡ್ತಾ ಆನಂತರ ತುಳಸಿಯಲ್ಲಿ ಮುಂದ್ಗಡೆ ಸಣ್ಣ ಸಣ್ಣ ಬೀಜ ಥರ ಎಲ್ಲ ಬಂದಿರುತ್ತಲ್ಲ, ಅದನ್ನೆಲ್ಲನೂ ಕೂಡ ತೆಗಿತಾ ಇರ್ತೀನಿ. ತೆಗೆಯೋದಲ್ಲದೆ ಆ ಒಂದು ಬಿಸಿನೀರು ಏನು ಕಾಯಿಸಿರ್ತೀನಿ ನಾನು, ಆ ಒಂದು ಬಿಸಿನೀರಿಗೆ ಈ ಒಂದು ತುಳಸಿ ಎಲೆಗಳ್ನ ಹಾಕಿ ಮಕ್ಕಳಿಗೆ ವಾಟ್ರ್ ಬಾಟ್ಲು ಕಳಿಸೋವಂಥದ್ದಿರುತ್ತೆ. ಮಕ್ಳಿಗೂ ಇವಾಗ ಕೋಲ್ಡ್ ವೆದರ್ ಇರೋದ್ರಿಂದ ನಾನು ಫ್ಲಾಸ್ಕ್ ಹಾಟ್ ವಾಟರ್ ಬಾಟ್ಲನ್ನು ತೊಗೊಂಡಿದ್ದೀನಿ. ಹಾಗಾಗಿ ಆ ಒಂದು ತುಳಸಿ ಎಲೆ ಎಲ್ಲನೂ ಕೂಡ ಮಕ್ಕಳು ವಾಟ್ರ್ ಬಾಟ್ಲಿಗೆ ಹಾಕುವಂಥದ್ದು. ಜೊತೆಗೆ ಬೆಳಗ್ಗೆ ಹೊತ್ತು ಅವ್ರು ಎದ್ದಾಗಲೂ ಕೂಡ ಬಿಸಿನೀರಿಗೆ ತುಳಸಿ ಎಲೆನ ಕಾಯಿಸಿ ಕೊಡುವಂಥದ್ದು. ಈ ವೆದರಲ್ಲಿ ಈ ಥರ ಸಣ್ಣ ಪುಟ್ಟ ಒಂದು ಕೇರ್ ಮಕ್ಳಿಗೆ ಮಾಡೋದ್ರಿಂದ ಶೀತ ಅನ್ನೋದು ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ, ಶೀತ ಆಗಲ್ಲ ಅಥವಾ ಜಾಸ್ತಿ ಕೆಮ್ಮು ಅನ್ನೋ ಥರ ಆಗಲ್ಲ ಅಂತ ದೊಡ್ಡ ಪಾತ್ರೆ ಅಂತೂ ಆಲ್ಮೋಸ್ಟ್ ನನ್ನ ಪಾಟಲ್ಲಿ ಇದ್ದೇ ಇರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ದೊಡ್ಡ ಪಾತ್ರೆಗೆ ಸ್ವಲ್ಪ ಜೇನುತುಪ್ಪ ಹಾಗೆ ಮೆಣಸು, ಕಾಳು ಮೆಣಸು, ಸ್ವಲ್ಪ ಅರಿಶಿನ, ಶುಂಠಿ ಪುಡಿ ಇಷ್ಟೆಲ್ಲ ಹಾಕಿ ವಾರದಲ್ಲಿ ಒಂದು 3 ದಿನ ಅನ್ನಂಗೆ ಅದನ್ನು ಕೂಡ ತಿನ್ನಿಸ್ತಾ ಇರ್ತೀನಿ. ಬಟ್ ನಮ್ಗೆ ಎಷ್ಟು ನಮ್ಮ ಕೈಲಿ ಕೇರ್ ಮಾಡೋದಕ್ಕೆ ಸಾಧ್ಯ ಇರುತ್ತೆ ಮಕ್ಕಳಿಗೆ ಹೆಲ್ತ್ ವೈಸು, ಈ ಥರದ್ದೆಲ್ಲ ಸಣ್ಣ ಪುಟ್ಟ ನಾನು ಟ್ರೈ ಮಾಡ್ತಾನೇ ಇರ್ತೀನಿ. ಹಾಗೂ ಕೆಲವೊಂದು ಟೈಮಲ್ಲಿ ಆಗೋದಾಗ್ತಾನೇ ಇರುತ್ತೆ. ಹೀಗೆ ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಒಂದು ಕಡೆ ಸಾಂಬಾರಿಗೂ ಕೂಡ ಬೇಳೆ ಬೇಯಿಸೋದಕ್ಕಿಟ್ಟಿದ್ದೆ, ಇನ್ನೊಂದು ಕಡೆ ಬಿಸಿಬೇಳೆ ಭಾತ್ಗೂ ಕೂಡ ಬೇಳೆ ಎಲ್ಲ ಬೇಯೋದಕ್ಕಿಟ್ಟು ಆನಂತರ ನಾನು ಹಾಟ್ ವಾಟರ್ ಕುಡಿಯೋಣ ಅಂತ ಹೋಗಿ ಹೊರಗಡೆ ಕೂತಿದ್ದು. ಅದೇನಾಗೋಗ್ಬಿಟ್ಟಿದೆ, ಸಾಂಬಾರಿಗೆ ಬೇಳೆ ಬೇಯೋದಕ್ಕಿಟ್ಟಿದ್ದು ನೀರು ಜಾಸ್ತಿ ಆಯಿತು ಅನಿಸುತ್ತೆ, ಅದು ನೀರೆಲ್ಲ ಹೊರಗಡೆ ಹೋಗಿ ಬಂದುಬಿಟ್ಟಿದೆ. ಅದೊಂದು ಬಂದಮೇಲೆ ಮತ್ತೆ ಅದೆಲ್ಲ ಕ್ಲೀನಿಂಗ್ ಕೆಲಸ ಅನ್ನೋ ಥರ ಆಯಿತು. ಇವತ್ತು ತಿಂಡಿ ಬಂದು ನನ್ನ ತಲೆಯಲ್ಲಿದ್ದಿದ್ದು ಬಿಸಿಬೇಳೆ ಭಾತ್ ಮಾಡಿಬಿಡೋಣ, ಹಾಗೆ ಅಡುಗೆ ಬಂದು ಮೊಸೊಪ್ಪು ಮಾಡಿಬಿಡೋಣ. ಜೊತೆಗೆ ಬಟರ್ ಫ್ರೂಟ್ ಇನ್ನೊಂದು 2-3 ಅಷ್ಟಿತ್ತು, ಹಾಗಾಗಿ ಬಟರ್ ಫ್ರೂಟ್ ಜ್ಯೂಸ್ ಈ ಥರದ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಬಟ್ ಚೈತು ಇದು ಬಂದು, ಅಮ್ಮ ನಂಗೆ ಯಾಕೋ ರಾತ್ರಿ ಎಲ್ಲ ಹೊಟ್ಟೆ ನೋವು ಥರ ಅನಿಸ್ತಾ ಇತ್ತು ಅಮ್ಮ, ತುಂಬ ದಿನ ಆದಮೇಲೆ ನಾನ್ ವೆಜ್ ತಿಂದ್ವಲ್ಲ ನಾವು, ಹಾಗಾಗಿ ನನಗೆ ಅದು ಜೀರ್ಣನೇ ಆಗಿಲ್ಲ ಫೀಲ್, ನನಗೆ ಈಗಲೂ ಕೂಡ ಎದೆಲೆಲ್ಲ ಒಂಥರ ನಾನ್ ವೆಜ್ ಥರನೇ ಫೀಲ್ ಅನಿಸ್ತಾ ಇದೆ, ನನಗೆ ಬಿಸಿಬೇಳೆಬಾತೆಲ್ಲ ಏನೂ ಬೇಡ, ಜಸ್ಟ್ ನನಗೆ ಒಂದು ಮೊಸರನ್ನ ಮಾಡಿಕೊಟ್ಬಿಡಿ ಸಾಕು ಅಂತ. ನಾನು ಅದಕ್ಕೆ ಹಾಗೂ ಹೇಳಿದೆ, ಇಲ್ಲ ಸೊಪ್ಪು ಸಾರು ಮಾಡ್ತಾಯಿದ್ದೀನಿ ಸ್ಕೂಲಿಗೆ, ಸೊಪ್ಪು ಸಾರು ಅನ್ನನ ತೊಗೊಂಡು ಹೋಗ್ತೀಯಾ ಅಂತ. ಇಲ್ಲ ಅಮ್ಮ ನನಗೆ ಏನೂ ಬೇಡ, ಮೊಸರನ್ನ ಸಾಕು ಅಂತ. ಆಲ್ರೆಡಿ ಬಿಸಿಬೇಳೆಬಾತಿಗೆ ಒಂದು ಕಡೆ ರೆಡಿ ಮಾಡಿಬಿಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರಿಗೂ ರೆಡಿ ಮಾಡ್ತಾಯಿದ್ದೀನಿ. ಮಗಳು ಮೊಸರನ್ನ ಅಲ್ಲ, ಓಕೆ ಅದನ್ನು ಮಾಡಿಬಿಡೋಣ ಅಂತ ಹೇಳಿ ಮತ್ತೆ ಇನ್ನೊಂದು ಕಡೆ ರೈಸ್ಗೂ ಕೂಡ ಇಟ್ಟೆ. ಇವತ್ತು ಸೊಪ್ಪು ಸಾರು ಬಂದು ನಮ್ಮ ಹಾಸನ ಸ್ಟೈಲು ಮಸಿಯೋ ಥರ ಸೊಪ್ಪು ಸಾರು. ಇದಕ್ಕೇನು ಸೊಪ್ಪು ಎಲ್ಲ ಥರ ವೆರೈಟಿ ಹಾಕಬೇಕು ಅನ್ನೋದೇನಿಲ್ಲ, ಜಸ್ಟ್ ಒಂದು ಪಾಲಕ್ಕು, ಚಕ್ಕೋತ ಇಲ್ಲ ದಂಟು ಈ ಥರ ಇದ್ದರೆ ಈ ಒಂದು ಮಸ್ತ್ ಮಾಡೋ ಸೊಪ್ಪಿಗೆ ಟೇಸ್ಟ್ ಜಾಸ್ತಿ. ಇಲ್ಲ ಅಂತಂದರೆ ಎಲ್ಲನೂ ಅಮ್ಮ ಮನೆ ಕಡೆ ಮಾಡ್ತಾರೆ, ಎಲ್ಲ ಥರ ಸೊಪ್ಪು ಹಾಕಿಬಿಟ್ಟು ರುಬ್ಬಿಟ್ಟು ಒಗ್ಗರಣೆ ಹಾಕ್ತಾರೆ. ಅದು ನಮ್ಮ ಮಕ್ಕಳಿಗೆ ನನಗೆಲ್ಲ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರು ತಿನ್ನಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಒಂದು ಸಾಂಬಾರು ಮಾಡೋದಿಲ್ಲ. ಹಾಗಾಗಿ ಇಲ್ಲಿ ಫಸ್ಟೇ ನಾನು ತೊಗರಿಬೇಳೆ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಬೇಯೋದಕ್ಕೆ ಇಟ್ಟಿದ್ದೆ. ಅದು ಬೆಂದಿದ ನಂತರ ಟೊಮೆಟೊನೆಲ್ಲ ಎತ್ಕೊಂಡು, ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡು, ಹಸಿಮೆಣ್ಸಿನ್ಕಾಯಿ ಎಲ್ಲ ಅಂದರೆ ನೀವು ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೋಬೋದು. ಮೆಣಸಿನ್ಕಾಯಿ ಎಲ್ಲ ಎತ್ಕೊಂಡು ಅದಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ರುಬ್ಕೊಂಡು ಆನಂತರ ಸೊಪ್ಪಿನ ಜೊತೆ ಹಾಕಿ ಇದನ್ನು ಬೇಯಿಸ್ಕೊಂಡು ಮಸಿಯುವಂಥದ್ದು ಅಷ್ಟೇ. ಮಸ್ಬಿಟ್ಟು ಆಮೇಲೆ ಬೆಳ್ಳುಳ್ಳಿ ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಟರೆ ಮೊಸೊಪ್ಪು ರೆಡಿಯಾಗಿ ಹೋಗ್ಬಿಡುತ್ತೆ. ಇಲ್ಲಿ ಇನ್ನೊಂದು ಕಡೆ ನನಗೆ ಬಿಸಿಬೇಳೆಬಾತು ಕೂಡ ರೆಡಿ ಆಯಿತು. ಜೊತೆಗೆ ಮೊಸರನ್ನ ಮಾಡೋಕೆ ಅನ್ನನೂ ರೆಡಿ ಆಯಿತು. ಹಾಗೆ ಮೊಸರನ್ನ ಒಗ್ಗರಣೆ ಮಾಡೋದಕ್ಕೆ ಒಗ್ಗರಣೆನೂ ಕೂಡ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ಅಂದರೆ ನಮ್ಮನೇಲಿ ನಮ್ಮ ಮಕ್ಳಿಗೆ ಏನಂದರೆ ಮೊಸರನ್ನ ಮಾಡ್ತೀವಿ ಅಂದರೆ ಈರುಳ್ಳಿ ಹಾಕಿದರೆ ಇಷ್ಟ ಆಗಲ್ಲ, ಆಮೇಲೆ ಗೋಡಂಬಿ ಹಾಕಿದರೆ ಇಷ್ಟ ಆಗಲ್ಲ. ನಮ್ಮ ಮನೆಯವ್ರಿಗೆ ಅವೆರಡೂ ಇರಬೇಕು, ನಮ್ಮ ಮಕ್ಕಳಿಗೆ ಅವೆರಡೂ ಇರಬಾರ್ದು. ಹಾಗಾಗಿ ನಾನೇನು ಮಾಡ್ತೀನಿ, ಫಸ್ಟು ಒಗ್ಗರಣೆ ಮಾಡಿಬಿಟ್ಟು ಸ್ವಲ್ಪ ಎತ್ತಿಟ್ಬಿಟ್ಟು ಮಕ್ಳಿಗೆ ಕೊಡುವಂಥದ್ದು. ಮನೆಯವ್ರಿಗೆ ಏನಾದರೂ ಕೊಡಬೇಕಂದ್ರೆ ಅವ್ರಿಗೆ ಸಪ್ರೇಟ್ ಮತ್ತೆ ಈರುಳ್ಳಿ ಹಾಕ್ಬಿಟ್ಟು ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಅವ್ರಿಗೆ ಕೊಡುವಂಥದ್ದು. ಹಿಂಗೆ ಮಾಡಿ ಕೊಡೋದಾಗತ್ತೆ. ಅದಕ್ಕೆ ಹೇಳ್ತಾ ಇರ್ತೀನಿ, ನಾವು ಮನೇಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನಕ್ಕೂ ಒಂದೊಂದು ರೀತಿಯಾದಂಥ ಊಟದಲ್ಲಿ ರುಚಿ ಅಭಿರುಚಿ ಅನ್ನೋದಿರುತ್ತೆ. ಬಟ್ ಅಮ್ಮಂದಿರಿಗೆ ಮಾತ್ರ ಎಲ್ಲರಿಗೂ ತಿಂದು ಉಳ್ದಿದ್ದು ಬಿಟ್ಟಿದ್ದು ಅಮ್ಮನಿಗೆ ಅನ್ನೋ ಥರ ಆಗುತ್ತೆ. ಇವ್ರಿಗಿಷ್ಟ, ಯಜಮಾನ್ರಿಗೆ ಇಷ್ಟ ಆಗೋದು ಅವರಿಗೆ, ಮಗಂಗೆ ಇಷ್ಟ ಆಗೋದು ಇವರಿಗೆ, ಮಗಳಿಗೆ ಇವರಿಗೆ ಅನ್ನೋ ಥರ ಒಂದು ಎಷ್ಟು ವೆರೈಟಿ ನಾವು ಮಾಡ್ಕೋತೀವೋ ಅಷ್ಟು ವೆರೈಟಿ ಮಿಕ್ಸು ಅಮ್ಮನಿಗೆ ಸಿಗುತ್ತೆ. ನಾನೇನು ಮಾಡ್ತೀನಿ, ನನಗೆ ಅಂತ ನಾನು ಏನೂ ಮಾಡ್ಕೊಳ್ಳೋಕ್ಕೂ ಹೋಗೋದಿಲ್ಲ. ಇನ್ನೊಂದೇನಪ್ಪ ಅಂದರೆ ನನಗೆ ಅಂತ ಆಸೆನೂ ಇಲ್ದಂಗೆ ಆಗೋಗ್ಬಿಟ್ಟಿದೆ ನಡುವೆ. ಸ್ವಲ್ಪ ಊಟದಲ್ಲೆಲ್ಲನೂ ಕೂಡ ಕಂಟ್ರೋಲ್ ಮಾಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರ ತಿನ್ನೋಣ, ಸುಮ್ಮನೆ ಮಾಡಿದ್ದು ಉಳಿದಿದ್ದು ಅಂತ ಹೇಳಿ ತಿಂದು ಈಗಲೇ ನಾನು 63 ಇದ್ದವಳು ಈಗ ಹತ್ತತ್ರ 65ಕ್ಕೆ ಜಾಸ್ತಿ ಆಗ್ತಾಯಿದ್ದೆ. ಇದನ್ನು ವೆಯ್ಟ್ ಕಡಿಮೆ ಮಾಡ್ಕೋಬೇಕು ಅನ್ನೋದೇ ಜಾಸ್ತಿ ತಲೆಯಲ್ಲಿದೆ. ಆದಷ್ಟು ಇವಾಗ ವಾಕಿಂಗು ಕೂಡ ಶುರು ಮಾಡಿದ್ದೀನಿ. ಬಟ್ ಏನಂದರೆ ಈ ಚಳಿ ಇರೋದ್ರಿಂದ ಜಾಸ್ತಿ ವಾಕ್ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಅರ್ಧ ಗಂಟೆ ಅಥವಾ ಅರ್ಧ ಗಂಟೆ ವಾಕಿಂಗ್ ಮಾಡ್ಬೇಕಂತ ಹೋಗೋದು, ಜಸ್ಟ್ ಕಾಲು ಗಂಟೆ ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದುಬಿಡೋದು, ಈ ಥರ ಆಗ್ತಾಯಿದೆ. ನಾವು ಸ್ವಲ್ಪ ಕಂಟಿನ್ಯೂಸ್ ಆಗಿ ನೀಟಾಗಿ ಒಂದು ಅರ್ಧ ಗಂಟೆ ವಾಕ್ ಮಾಡಬೇಕು. ನನಗೆ ಮತ್ತೆ ತಲೇಲಿ ಕೂತ್ಕೊಂಡ್ಬಿಟ್ಟಿದೆ, 60 kgಗೆ ಬಂದು ಯಾವಾಗಪ್ಪ ನಿಂತ್ಕೊತೀನಿ ನಾನು, ಯಾವಾಗ ಒಂದು ಇಷ್ಟು 4.5 kg ಜಾಸ್ತಿ ಆಗಿದೆ, ನಾನು 4.5 kg ಕಡಿಮೆ ಆಗೋದು ಅಂತ. ಸ್ವಲ್ಪ ಕೆಲಸದ್ದು ಬಿಸಿ ನಂದು ಏನಾಗ್ಬಿಟ್ಟಿದೆ, ಹಾಗಾಗಿ ನನಗೆ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ, ಅದೇ ಪ್ರಾಬ್ಲಮ್ ಆಗೋಗಿರೋದು. ಈಗ ಫೈನಲಿ ಒಂದು ಕಡೆ ಮೊಸೊಪ್ಪಿಗೂ ಕೂಡ ಒಗ್ಗರಣೆ ಮಾಡಿಬಿಟ್ಟೆ. ಕೆಲ್ಸಕ್ಕೆ ಹೋಗೋರಿಗೆಲ್ಲ ಈ ಥರ ಅವರು ಒಂದು ಟೈಮ್ನ ಮೇಂಟೈನ್ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಹೇಗೆ ಅಂತಂದರೆ, ಹೊರಗಡೆ ಹೋಗಿ ದುಡ್ಕೊಂಡು ಬರ್ತಾರೆ, ಮನೇಲೂ ಕೂಡ ಮೇಂಟೈನ್ ಮಾಡ್ತಾರೆ. ಯಾಕೆ ಅಂದರೆ ಅವ್ರಿಗೆ ಹೊರಗಡೆ ಹೋಗುವಂಥದ್ದು ಪ್ಲ್ಯಾನಿಂಗ್, ಅಂದರೆ ಕೆಲ್ಸಕ್ಕೆ ಹೋಗೋ ನೆಸೆಸಿಟಿ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಮನೆ ಒಳಗಡೆ ಕೆಲಸನ ಯಾವ ರೀತಿಯಾಗಿ ಮುಗಿಸ್ಕೋಬೇಕು ಅನ್ನೋದನ್ನ ಅವ್ರು ಪ್ಲ್ಯಾನ್ ಮಾಡ್ಕೊತಾರೆ. ನಾವು ಮನೇಲಿರೋ ಹೆಣ್ಮಕ್ಳುಗಳು ಏನು ಮಾಡ್ತೀವಿ, ಒಂಥರ ಸೋಂಬೇರಿಗಳ ಥರ ಇಡೀ ದಿನ ಮಾಡೋಕ್ಕೆ ಹೋಗ್ತೀವಿ. ಬಟ್ ನನಗನ್ಸುತ್ತೆ ಆದಷ್ಟು ನಾವು ಬೆಳಗ್ಗೆ ಹೊತ್ತೇ ಅಡುಗೆ ಮನೆ ಕೆಲಸನ ಪೂರ್ತಿ ಕಂಪ್ಲೀಟ್ ನಾವು ಮುಗಿಸ್ಕೊಂಬಿಟ್ರೆ ಆವತ್ತಿನ ದಿನದಲ್ಲಿ ನಮಗೆ ಬೇರೆ ಯಾವುದಾದ್ರೂ ಮನೆ ಕ್ಲೀನಿಂಗ್ ಕೆಲಸ ಆಗ್ಬೋದು, ಅಥವಾ ಮನೇದು ಯಾವುದಾದ್ರೂ ಕೆಲಸ ಆಗ್ಬೋದು, ಅಥವಾ ನಮಗೂ ಕೂಡ ಬೇರೆ ಬೇರೆ ರೀತಿಯಾದಂಥದ್ದು ಏನಾದರೂ ಒಂದು ಕಲಿಯೋದಕ್ಕೆ ಟೈಮ್ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಈಗ ಒಂದು ಸ್ವಲ್ಪ ದಿನದಿಂದ ನಾನು ಇದನ್ನೆಲ್ಲ ಫಾಲೋ ಅಪ್ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಈಗ ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು ನನಗೆ. ಹಾಗಾಗಿ ಬೆಳಗ್ಗೆ ಮಕ್ಕಳಿಗೆ ಪೂಜೆ ಮಾಡಿ ಸ್ಕೂಲಿಗೆ ಹೋಗೋಕ್ಕಾಗಿಲ್ಲ. ಬಟ್ ತಿಂಗಳಲ್ಲಿ 2 ಸರಿ ಮಾತ್ರ ನನಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದಿರುತ್ತೆ. ಆದಷ್ಟು ಅದನ್ನು ನಾನು ಶನಿವಾರ ಇಲ್ಲ ಭಾನುವಾರ ಇಂಥ ಒಂದು ಟೈಮಲ್ಲಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಂಥ ದಿನ ಆಗಿಲ್ಲ ಅಂತ ಅಂದಾಗ ವಾರದ ದಿನವೇ ಮಾಡ್ಕೋಬೇಕಾಗತ್ತೆ. ಬಟ್ ಮಂಗಳವಾರ ಶುಕ್ರವಾರ ಎಲ್ಲ ನಾನು ಏನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಮಾಡಿದರೆ ಸೋಮವಾರ ಇಲ್ಲ ಶನಿವಾರ ಭಾನುವಾರ ಮಧ್ಯದಲ್ಲಿ ಬುಧವಾರ ಇಂಥ ದಿನದಲ್ಲೇ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು ಇರುತ್ತೆ. ಹಾಗಾಗಿ ಏನಾಗೋಗ್ಬಿಡತ್ತೆ ನನಗಿವಾಗ ಬೆಳಗ್ಗೆ ಹೊತ್ತೇ ಈ ಥರದ್ದೆಲ್ಲ ಕೆಲಸ ಇತ್ತು ಅಂದರೆ ಬೇಗ ಮುಗಿಸ್ಕೊಂಬಿಡೋಣ. ಮುಗಿಸ್ಕೊಂಬಿಟ್ಟು ಮಾಡಿದರೆ ಮನೆಗೆ ಬೇರೆಯವ್ರು ಯಾರಾದರೂ ತಕ್ಷಣ ಬಂದರೂ ಕೂಡ ನಮ್ಮ ಮನೆಯೂ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ. ನಮಗೂ ಕೂಡ ಅಯ್ಯೋ ಇನ್ನೂ ಈ ಕೆಲಸ ಆಗಿಲ್ಲ, ಬರೀ ಇದು ಒಂದೇ ಮಾಡ್ತಾಯಿದ್ದೀನಿ, ಈ ಥರದ್ದೆಲ್ಲ ನಮ್ಮ ತಲೆಯಲ್ಲೂ ಇರೋದಿಲ್ಲ. ಹಾಗಾಗಿ ನಾನು ಎಲ್ಲರಿಗೂ ಹೇಳೋದಷ್ಟೇ, ಕೆಲಸ ಅನ್ನೋದನ್ನು ನಾವು ತುಂಬ ಇದೆ ಅಂತ ಅಂದ್ಕೊಂಡು ಅಂದ್ಕೊಂಡು ಇಡೀ ದಿನ ಮಾಡೋ ಬದಲು ಆದಷ್ಟು ಬೆಳಗ್ಗೆ ಹೊತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಹೊತ್ತು ಸ್ವಲ್ಪ ರೆಸ್ಟ್ ಮಾಡೋದು ಒಳ್ಳೆಯದು ಅನಿಸುತ್ತೆ. ಚೆನ್ನಾಗಾಯ್ತಾ?
ಬೋಂಡದ ಬಜ್ಜಿ ಇದೆಲ್ಲ.
ಬಿಸಿಬೇಳೆ ಭಾತ್ ಚಿಂಟುಗೆ.
ಅವನ ಹೊಟ್ಟೆ ನೋವು ಕಡಿಮೆ.
ಆಗಿದೆಯಪ್ಪ?
ಚೂರಾಗಿದೆ, ಜಾಸ್ತಿ ಆಗಿಲ್ಲ.
ಆಯಿತು,
ಬಾಕ್ಸಿಗೆ
ನೀನು ಏನು ಕೇಳ್ತೀಯ ಅದನ್ನ ಹಾಕ್ಕೊಡ್ತೀನಿ. ಮೊಸರನ್ನ, ಬಿಸಿಬೇಳೆ ಭಾತ, ಏನು ಕೇಳ್ತೀರೋ ಅದು.
ಆಮೇಲೆ ಥಿಂಕ್ ಮಾಡಿ ಇವಾಗ ತಿನ್ಬೇಕು.
ತಿನ್ನೋಡು ಹೇಳ್ತೀರಾ?
ಅಕ್ಕ ಒಂದ್ಸತಿ ಇನ್ನೂ ತೊಗೊಂಡೋಗಿಲ್ಲ ಮೊಸರನ್ನ, ಅವಳು ತೊಗೊಂಡೋಗ್ಲಿ, ನಾನು ತೊಗೊಂಡು ಯಾಕಂದರೆ ಲೆಕ್ಕ ಚುಕ್ತಾಗ್ಬಿಡ್ಬೇಕಲ್ಲ.
ಬಿಸಿಬೇಳೆ ಭಾತ್ಗೆ ಏನು ಬೇಕು ಮಗ? ಬಿಸಿಬೇಳೆ ಭಾತ್ ಸರಿ ಇದೆಯಾ?
ಹ್ಞೂ
ಏನೂ ಹಾಕೋದು ಬೇಡವಾ?
ಹ್ಞೂ
ಮೊಸರನ್ನಕ್ಕೆ ಮಾತ್ರ ಉಪ್ಪು ಬೇಕಾ?
ಹ್ಞೂ ಸಪ್ಪೆ.
ತಿನ್ ತಿನ್ ತಿನ್. ಓ, ಉಪ್ಪೇ ಹಾಕಿಲ್ಲ ನಾನು, ಮರ್ತೋದೆ. ಇನ್ನೊಂಚೂರು ಉದುರು ಸಾಕು ನನಗೆ.
ಬಿಸಿ ಇದೆ.
ಹಾಕ್ಬಿಟ್ಟಾದ್ಮೇಲೆ ಬಿಸಿ ಇದೆ ಅಂತ.
ನಾನು ಯಾವಾಗಲೂ ಹಂಗೆಲ್ಲ. ಬೆಳಗ್ಗೆನೇ ಇವತ್ತೆಲ್ಲ ಕೆಲಸ ಮುಗೀತು. ಏನಿದ್ರು ನೀವು ಹೋಗಿದ ತಕ್ಷಣ ನಿಮ್ಮ ರೂಮಲ್ಲಿರೋ ಬೆಡ್ಶೀಟ್ಸು,
ಹ್ಞೂ ಹ್ಞೂ
ಈ ರೂಮ್ ಬೆಡ್ಶೀಟ್ಸು, ದೇವ್ರ ಮನೆ ಎಲ್ಲ ಕಂಪ್ಲೀಟ್ ಒಂದು ಕಡೆಯಿಂದ ಕ್ಲೀನ್ ಮಾಡ್ಬಿಡ್ಬೇಕು.
ಮಾಮ, ಬೆಡ್ಶೀಟ್ಸ್ ಬದಲು ಬ್ಲ್ಯಾಂಕೆಟ್ ಹಾಕಿ ಪ್ಲೀಸ್.
ಮರ್ಚಿಡಕ್ಕೆ ಇಬ್ರು ಜಗಳ ಆಡ್ತಿರಲ್ಲ, ನಾನಾ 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 ಅಂತ, ಅದಕ್ಕೆ ಹೇಳ್ತಾ
ಅದಕ್ಕೆ ನಾನು ಹೇಳಿದ್ದೀನಿ, ಬೆಳಗ್ಗೆ ನಾನು ರಾತ್ರಿ ನಾನು ತೆಗೆದ್ರೆ ಬೆಳಗ್ಗೆ ನೀನು ಮಚ್ಚಿಡ್ಬೇಕು.
ಹಾಂ, ಅದಕ್ಕೆ ಇಬ್ರಿಗೂ ಸಪ್ರೇಟ್ ಸಪ್ರೇಟ್ ಇಟ್ಟಿರೋದು ನಾನು.
ಡೀಲ್ ಓಕೆ, ಡೀಲ್ ಓಕೆ ಮಾಡ್ಕೊಂಡಿದ್ದಾಳೆ ಅಕ್ಕನೇ. ನಾನು ತೆಗೆದ್ರೆ ಅವಳು ಮರ್ಚಿರ್ತಾಳೆ.
ಹ್ಞೂ ಈಗ ಬಾಕ್ಸಿಗೆ ಏನು ಹಾಕೋಣ ಚಿಂಟುಗೆ? ಬಿಸಿಬೇಳೆ ಆಯಿತು. ಹ್ಞೂ ಓಕೆ ಡನ್. ಚೈತಿಗೆ ಮೊಸರನ್ನ.
ಮೊಸರನ್ನ.
ಹ್ಞೂ
ಲೆಕ್ಕ ಚುಕ್ತಾಗಿ ಬಿಡ್ಬೇಕಲ್ಲ,
ಹ್ಞೂ
ಲೆಕ್ಕ ಚುಕ್ತಾಗಿ ಬಿಡ್ಬೇಕಲ್ಲ.
ಹಂಗೆ ಅವಳಿಗೆ ಹಂಗೆ ಬಾರಿಸ್ದಾಗ ಚೈತು, ನಿನಗೆ ಬಾರಿಸ್ದಾಗ ಅವನಿಗೂ ಬಾರ್ಸಂಗೆ ಮಾಡು, ಅವಾಗ ಲೆಕ್ಕ ಚುಕ್ತಾಗತ್ತೆ. ಒಬ್ರಿಗೆ ಬಾರಿಸಿ ಒಬ್ರಿಗೆ ಬಿಡಂಗಿಲ್ಲಲ್ಲ, ಆಯ್ತಾ?
ಆ ಲೆಕ್ಕನೇ ಬೇಡ, ಈ ಲೆಕ್ಕನೇ ಬೇಡ,
ಎಲ್ಲ ಒಂದೇ ಲೆಕ್ಕ, ಲೆಕ್ಕ ಅಂದಮೇಲೆ ಲೆಕ್ಕ ಒಂದೇ, ಪಕ್ಕ ಲೆಕ್ಕ.
ಇದು ತಿನ್ನೋ ಲೆಕ್ಕ.
ತಿನ್ನೋದು ಬೇರೆ, ಹೊಡಿಯೋದು ಬೇರೆ. ಓಕೆ ಫ್ರೆಂಡ್ಸ್, ಆಯ್ತು.
ಯಾರು ಉಪ್ಪು ಹಾಕಿದ್ದು ನನಗೆ?
ಯಾಕೋ
ಒಂಚೂರು ಜಾಸ್ತಿ ಆಗೋಗಿದೆ.
ಎಲ್ಲ ಆಯಿತು, ಕೆಲಸಗಳಾಯ್ತು. ಒಂಚೂರು ಗೆಸ್ಟು ಎಲ್ಲ ಪೂರ್ತಿ ಕಂಪ್ಲೀಟ್ ಕ್ಲೀನ್ ಮಾಡಿಬಿಟ್ಟು ಕಿಚನಲ್ಲಿ ಒಂದು ಕಡೆಯಿಂದೆಲ್ಲ ಒರೆಸಿ ಕ್ಲೀನ್ ಮಾಡಿಬಿಟ್ರೆ ಅಡುಗೆ ಮನೆ ಕೆಲಸ ಇನ್ನು ಮಧ್ಯಾಹ್ನವರೆಗೂ ಏನೂ ಇಲ್ಲ ನನಗೆ, ಫುಲ್ ಹ್ಯಾಪಿ. ಏನಂದರೆ ದೇವ್ರ ಮನೆ ಕ್ಲೀನಿಂಗ್ ಕೆಲಸ, ಅದು ಕ್ಲೀನಿಂಗ್ ಕೆಲಸ ಅಂತ ಇದ್ದರೆ ಇಲ್ಲಿ ಅಡುಗೆ ಆಗಿರಲ್ಲ. ನಿಮ್ಮಪ್ಪಂಗೆ ಏನಂದರೆ ನಾನು ಯಾವಾಗ ಅಡುಗೆ ಮಾಡಿರಲ್ವೋ ಅವಾಗಲೇ ಹೊಟ್ಟೆ ಹಸಿವು ಜಾಸ್ತಿ. ಆಮೇಲೆ ಬಂದು ಇನ್ನೂ ಅಡುಗೆ ಮಾಡಿಲ್ವಾ, ಹಂಗಿಲ್ವಾ ಹಿಂಗಿಲ್ವಾ ಅಂತ ಎಗರಾಡೋದು. ಅದ್ರ ಬದಲು ಎಲ್ಲ ಮಾಡಿಟ್ಬಿಟ್ಟು
ನೀನು ತಿಂದಾಕ ತಿನ್ನ ಕೊಡ್ತೇನೆ. ಡಬಲ್ ಡಬಲ್. ಅದಕ್ಕೆ
ಎಲ್ಲ ಮಾಡಿಟ್ಬಿಟ್ರೆ ಅಡುಗೆ ಮನೆ ಕೆಲಸನೇ ಇರೋದಿಲ್ಲ ನಮಗೆ, ಟೆನ್ಷನ್ನೇ ಅಡುಗೆ ಮನೆ.
ಸಾಕು.
ಬಾಕ್ಸಲ್ಲಿ ಸ್ವಲ್ಪನೇ ಹಾಕಮ್ಮ.
ಅಷ್ಟೇ ಹಾಕಿರೋದು. ಇವತ್ತು ಸ್ನ್ಯಾಕ್ಸು ಅಂತ ಫ್ರೂಟ್ಸು ಹಾಕ್ತಾ ಇಲ್ಲ, ಹೊಟ್ಟೆ ನೋವು ಅಂತಿದ್ದಲ್ಲ ಚೈತು ಬೇಡ ಅಂತ ಹೇಳಿ ಬರೀ ಬಿಸ್ಕೆಟ್ ಹಾಕಿದ್ದೀನಿ ಅಷ್ಟೇ. ಈಗಂತೂ ಸ್ವಲ್ಪ ಸ್ವಲ್ಪನೇ ನನ್ನ ಲೈಫ್ ಸ್ಟೈಲ್ನ ನಾನೇ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದನ್ನು ನಮ್ಮಲ್ಲಿ ಗೊತ್ತೋ ಗೊತ್ತಿಲ್ಲದೆ ನಾವು ಮಾಡ್ಕೊಳ್ಳೋವಂಥದ್ದು ತಪ್ಪುಗಳು ಇದ್ದೇ ಇರುತ್ತೆ ಅಲ್ವಾ? ಅಂದರೆ ನೆಗ್ಲೆಕ್ಟು ಅಥವಾ ಒಂಥರ ಹಿಂಗೆ ಲೇಝಿ ಅಂತ ಹೇಳುವಂಥದ್ದು, ಈ ಥರದ್ದೆಲ್ಲ ನಾವು ಆಗೋಗ್ಬಿಡ್ತೀವಿ. ನಮಗೆ ಗೊತ್ತಿಲ್ದಂಗೆ ನಮಗೆ ಅದು ಬಂದುಬಿಡುತ್ತೆ ಕೆಲವೊಂದು ಟೈಮಲ್ಲಿ. ಆ ಥರ ಎಲ್ಲ ಬರೋದ್ರಿಂದ ಒಂದೊಂದು ಸರಿ ಅನಿಸುತ್ತೆ ಎಲ್ಲೋ ಒಂದು ಕಡೆ ನಮ್ಮ ಮನೆಗೆ ದರಿದ್ರ ನಾವೇ ತೊಗೊಂಬರ್ತೀವಿ ಅಂತ. ಹಾಗಾಗಿ ನಾವು ಎಷ್ಟು ಮನೇಲಿ ಆ್ಯಕ್ಟಿವ್ ಆಗಿರ್ತೀವಿ ಅಥವಾ ನಾವು ಯಾವ ರೀತಿಯಾಗಿ ನಮ್ಮ ಮನೇನ ನಾವು ನೋಡ್ಕೊಳ್ತೀವಿ ಅಷ್ಟು ನಮ್ಮ ಮನೆ ಆಗ್ಬೋದು, ನಮ್ಮ ಮಕ್ಕಳಾಗ್ಬೋದು, ನಾವು ಕೂಡ ಒಂದು ಖುಷಿಯಾಗಿ ಒಂದು ಮಂದಹಾಸದಿಂದ ಇರ್ಬೋದು ಅಂತ. ಆ ಮನೆಯಲ್ಲಿ ಏನೋ ಹೇಳ್ತಾರ ದೇವಿ ಕಳೆ ಇರುತ್ತೆ ಅಂತ, ಆ ರೀತಿಯಾಗಿ ಇರುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿದ ಮೇಲೆ ನನ್ನ ರೆಸ್ಟ್ ಅಂತ ಹೇಳಿ ಮಾಡುವಂಥದ್ದು. ತೀರಾ ಆಗಿಲ್ಲ ಅಂದಾಗ ಮಾತ್ರ ನಾನು ಏನೂ ಮಾಡೋದಕ್ಕೆ ಹೋಗಲ್ಲ, ರೆಸ್ಟ್ ಮಾಡ್ತೀನಿ. ಇಲ್ಲ ಅಂತಂದರೆ ಕೂತ್ಕೊಳ್ಳೋಕೆ ಹೋಗಲ್ಲ. ಮೊದಲನೇ ತಪ್ಪು ನಾವು ಮಾಡೋದೇನು ಅಂದರೆ ಮೊಬೈಲ್ ಇಟ್ಕೊಂಡ್ಬಿಡೋಂಥದ್ದು. 108 ಕೆಲಸ ಇರುತ್ತೆ, ಮಕ್ಕಳು ಹೋಗ್ತಾ ಇದ್ದಂಗೆ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ಬಿಡೋವಂಥದ್ದು. ಕೂತ್ಕೊಂಡ್ವಿ ಅಂದರೆ ಅಲ್ಲಿಗೆ ಮುಗೀತು ನಮ್ಮದು. ಮಿನಿಮಮ್ 1 ಅವರ್ ಆದರೂ ನಾವು ಮೊಬೈಲ್ ಬಿಟ್ಟು ಎದ್ದೊಳೋದಿಲ್ಲ. ಹಾಗಾಗಿ ನನಗೆ ಕೆಲವೊಂದು ನನ್ನಲ್ಲೂ ಕೂಡ ಇದ್ದಾವೆ, ಇಲ್ಲ ಅಂತ ಹೇಳಲ್ಲ. ನನ್ನಲ್ಲೂ ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ ಅಂತಾರಲ್ಲ ಆ ಥರ. ಅಯ್ಯೋ ಬಿಡು, ಬೆಳಗ್ಗೆ ಎದ್ದಿದ್ದಾಗಿಂದ ಇಷ್ಟೊಂದು ಕೆಲಸ ಮಾಡಿದ್ದೀನಿ, ಇವಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಬಿಡೋಣ ಅಂತ ಹೇಳಿ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಗಂಟೆ ಗಂಟೆ ಆದರೂ ಹೇಳಲ್ಲ. ಜೊತೆಗೆ ಫೋನಲ್ಲಿ ಮಾತಾಡಿಕೊಂಡು ಕೆಲಸ ಮಾಡ್ಕೊಂಡು ಮಾತಾಡಿದ್ರೆ ಓಕೆ. ಕೆಲವೊಂದು ಟೈಮಲ್ಲಿ ಕೆಲಸನೇ ಮಾಡೋದಿಲ್ಲ, ಸುಮ್ಮನೆ ಕೂತಿದ್ದಾವೇ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಡೋ ಅಂಥದ್ದು. ಜೊತೆಗೆ ಅಯ್ಯೋ ಅಡುಗೆ ಅಲ್ವಾ ಬಿಡು, ಹೆಂಗೂ ಟೈಮ್ ಆಗೋಯ್ತು, ಏನೋ ಒಂದು ತಿಳಿಸಾರು ಮಾಡಿಬಿಟ್ರಾಯ್ತು ಅಥವಾ ಏನೋ ಒಂದು ಗೊಜ್ಜು ಏನಾದರೂ ಇದ್ದರೆ ರೈಸ್ ಮಾಡಿಬಿಟ್ರಾಯ್ತು ಅನ್ನೋ ಥರ ಮಾಡಿಕೊಂಡು ತಂದಿರೋ ತರಕಾರಿಗಳು ಇಟ್ಟಿರ್ತವೆ ಹಾಳಾಗಿರುತ್ತೆ ಫ್ರಿಜ್ಜಲ್ಲಿ, ಸೊಪ್ಪು ಕೂಡ ಇಟ್ಟಿರ್ತವೆ ಹಾಳಾಗೋಗ್ಬಿಡುತ್ತೆ. ಈ ಥರದ್ದೆಲ್ಲ ಸ್ವಲ್ಪ ಏನಾಗ್ತಾಯಿದೆ, ನನಗೂ ನೆಗ್ಲೆನ್ಸಿ ಅನ್ನೋದೊಂದು ಮಾಡ್ಕೊಂಬಿಟ್ಟು ಎಷ್ಟೋ ಲಾಸ್ ಅನ್ನೋದು ನಮ್ಮನೆಗೆ ನಾವೇ ಮಾಡ್ಕೊಂಡಂಗೆ ಅನಿಸ್ಬಿಡತ್ತೆ. ಹಾಗಾಗಿ ಇವಾಗ ಎಷ್ಟೋ ಆ ಥರದ್ದೆಲ್ಲನೂ ಕೂಡ ಚೇಂಜಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಸಣ್ಣ ಪುಟ್ಟ ವಿಚಾರಗಳಿಂದನೂ ಕೂಡ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯ ಭಿನ್ನಾಭಿಪ್ರಾಯ ಬರುವಂಥದ್ದು ಅಥವಾ ಒಬ್ರಿಗೊಬ್ರಿಗೆ ವಾದ ಜಗಳ ಆಗುವಂಥದ್ದು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಯಾಕಂದ್ರೆ ನನ್ನ ಸುತ್ತಮುತ್ತ ನೋಡ್ತಾ ಇದ್ದೀನಿ ಯಾವ್ಯಾವ ರೀತಿ ಆಗತ್ತೆ ಏನು ಅಂತ. ಕೆಲ್ಸಕ್ಕೆ ಹೋಗುವಂಥ ಗಂಡಸಿರ್ತಾರೆ ಅಥವಾ ಕೆಲ್ಸಕ್ಕೆ ಹೋಗುವಂಥ ಮಕ್ಳುಗಳಿರ್ತಾರೆ, ಅಮ್ಮಂದಿರು ನಾವು ಅದನ್ನು ಸ್ವಲ್ಪ ಬೆಳಗ್ಗೆ ಎದ್ದು ಅದ್ರ ಬಗ್ಗೆ ಯೋಚನೆ ಮಾಡಿ ಅವ್ರಿಗೆ ನಾವು ಮಾಡಿಕೊಡ್ಬೇಕು. ಅದು ಬಿಟ್ಬಿಟ್ಟು ನಮ್ಮ ಕೈಲಾದಾಗ ನಾವು ಮಾಡ್ತೀವಿ, ಇಲ್ಲ ಅಂತ ಅಂದರೆ ಆಗಿಲ್ಲ ಅಂದರೆ ಮಾಡೋಕ್ಕಾಗತ್ತಾ, ಈ ಥರದ್ದೆಲ್ಲ ನಾವು ಮಾಡಿದಾಗ ಏನಾಗುತ್ತೆ, ಆ ಮನೇಲಿ ಜಗಳ ಅನ್ನೋದು ಶುರುವಾಗತ್ತೆ. ಆ ಜಗಳ ಒಂದಕ್ಕೊಂದು ಮಾತು, ವಾದ ವಿವಾದ ಅನ್ನೋ ಥರ ಹೋಗಿ ಬೇರೆ ಬೇರೆ ಥರನೇ ಅದು ಕನ್ವರ್ಟ್ ಆಗುತ್ತೆ. ಜೊತೆಗೆ ನಾವು ಕೂಡ ಹೆಣ್ಮಕ್ಳು ಎಲ್ಲ ನಾವೇ ಕೆಲಸ ಮಾಡಬೇಕಾ, ನೀವು ಯಾರೂ ಮಾಡೋಕ್ಕಾಗಲ್ವಾ, ನನಗೊಬ್ಳಿಗೆ ಎಲ್ಲ ಕೆಲಸ ಆಗುತ್ತೆ, ಎಷ್ಟು ಕೆಲಸ ಮಾಡ್ತೀನಿ ನಾನು ಅಂತ ಹೇಳಿ ಇಲ್ಲಿ ಯಾವಾಗ ನಾವು ನಾನು ಅಂತೀವೋ ಆವಾಗಲೇ ನೋಡಿ ಮನೆಯಲ್ಲಿ ಶುರುವಾಗೋದು ಜಗಳ ಅನ್ನೋದು. ಈ ಕಡೆ ರೂಮು ಹಾಗೆ ನಾನು ಮಾತಾಡೋಗೆ ಇಲ್ಲ, ಅಲ್ಲಿ ಬರೀ ಸೌಂಡು. ಈ ರೂಮ್, ಎರಡು ರೂಮ್ ಕಂಪ್ಲೀಟ್ ಕ್ಲೀನ್ ಆಯಿತು. ಇನ್ನೇನು ಸ್ವಲ್ಪ ಬಟ್ಟೆಗಳೆಲ್ಲ ವಾಶ್ಗೆ ಹಾಕೋದಿದೆ. ಸದ್ಯ ಇವತ್ತು ಹಾಕಲ್ಲ, ಯಾಕಂದರೆ ಮೋಡ ಥರ ಅನಿಸಿದೆ, ಹಾಗಾಗಿ ನಾಳೆ ಹಾಕಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ ಒಂದು ಟಬ್ಬಷ್ಟು ಬಟ್ಟೆಗಳಿದ್ದಾವೆ, ಹಾಕಬೇಕು. ಸೀರೆನ ತಂದು ಇಲ್ಲಿ ಹಾಕಿದ್ದೆ ಗಾಳಿಗೆ. ಇವಾಗ ಟೈಮ್ ಬಂದು 10 ಗಂಟೆ ಆಗೋಯ್ತು. ಹಾಲಲ್ಲಿ ರೂಮು ಎಲ್ಲ ಕ್ಲೀನ್ ಮಾಡುವಷ್ಟರಲ್ಲಿ ಇವಾಗ ಒಂದು ಸ್ವಲ್ಪ ಮುಖಕ್ಕೆ ಹಾಲಿನ ಕೆನೆ ಹಚ್ಕೊಂಡ್ಬಿಟ್ಟು ಇಡೀ ಮನೆ ಕಸ ಎಲ್ಲ ಗುಡಿಸಿ ಒರೆಸ್ಬಿಟ್ಟು ಆ ನಂತರ ಕಂಟಿನ್ಯೂ ಮಾಡ್ತೀನಿ. ಇನ್ನು ಹೊರಗಡೆ ಎಲ್ಲ ರಂಗೋಲಿ ಬಿಟ್ಟಿಲ್ಲ, ದೇವ್ರ ಮನೆ ಕ್ಲೀನ್ ಆಗಿಲ್ಲ.
ನಮ್ಮ ಮನೆ ಹತ್ರ ಬೇರೆ ಏನೋ ಸೌಂಡ್ ಬೆಳಗ್ಗೆನೆ ಡ್ರಿಲ್ ಏನೋ ಮಾಡ್ತಿರೋ ಥರ ಸೌಂಡ್ ಆಗಿದೆ. ಅಡುಗೆ ಮನೆ ಅಂತೂ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಕ್ಲೀನ್ ಆಗೋಗಿದೆ. ಏನೂ ಅಡುಗೆ ಮನೆ ಕೆಲಸ ಇಲ್ಲ, ಜಸ್ಟ್ ಮನೆ ಕೆಲಸಗಳು ಅಷ್ಟೇ ಇರೋದು. ಇಷ್ಟು ಮಾಡಿ ಮುಗಿಸೋಣ ಬೇಗ ಬೇಗ. ಫ್ರೆಶ್ ಅಪ್ ಆಗಿ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಈಗಂತೂ ನಾನು ಎಷ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿಬಿಟ್ಟಿದ್ದೀನಿ ನನಗೆ ನಾನೇ. ಯಾಕೆ ಅಂತಂದರೆ ನನ್ನದೇ ಆದಂಥ ಹೊಸ ಕೆಲಸ ಇರೋದ್ರಿಂದ ಅದ್ರ ಕಡೆ ಗಮನ ಕೊಡಬೇಕು. ಜೊತೆಗೆ ಮಕ್ಕಳು ಸ್ಕೂಲಿಂದ ಬಂದಿದ ತಕ್ಷಣ ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಹಾಗೆ ನನ್ನ ಮನೆಯೂ ಕೂಡ ನೀಟಾಗಿ ಕ್ಲೀನಾಗಿರಬೇಕು. ಜೊತೆಗೆ ದಿನನಿತ್ಯ ನಾನು ಹೇಗೆ ಪೂಜೆ ಮಾಡ್ತಾಯಿದ್ದೆ, ಮನೆ ವಾರ ಮಾಡ್ತಾಯಿದ್ದೆ, ಇದು ಎಲ್ಲನೂ ಕೂಡ ಮಾಡ್ಕೋಬೇಕು. ಇದೆಲ್ಲ ಮಾಡ್ಕೋಬೇಕು ಅಂತಂದರೆ ನಾವು ಹೆಣ್ಮಕ್ಳು ಕರೆಕ್ಟಾಗಿ ಟೈಮ್ ಮ್ಯಾನೇಜ್ಮೆಂಟ್ನ ಮಾಡಬೇಕು. ಜೊತೆಗೆ ನಮಗೆ ಆದಂಥ ಒಂದು ಟೈಮ್ನ ನಾವು ಸ್ಪೆಂಡ್ ಮಾಡಿಕೊಂಡು ಆವಾಗ ನಾವು ರಿಲ್ಯಾಕ್ಸ್ ಮಾಡ್ತಾ ಮೊಬೈಲ್ ನೋಡ್ತಾ ಅಥವಾ ನಮಗೆ ಹೇಗೆ ಅನಿಸುತ್ತೆ ಅದನ್ನು ಮಾಡ್ಕೋಬೋದು. ಅದು ಬಿಟ್ಟು ನಾವು ಕೆಲಸ ಮಾಡೋ ಟೈಮಲ್ಲಿ ಮೊಬೈಲ್ ನೋಡೋವಂಥದ್ದು ಅಥವಾ ಸುಮ್ಮನೆ ಮಾತಾಡ್ಕೊಂಡು ಕೂರುವಂಥದ್ದು ಅಥವಾ ಏನೋ ಟೈಮ್ ಪಾಸ್ ಮಾಡೋದು ಅಂತ ಹೇಳ್ತಾರಲ್ಲ, ಆ ಥರ ಮಾಡುವಂಥದ್ದು ಮಾಡ್ಕೊಂಡ್ಬಿಡ್ತೀವಿ. ಅಥವಾ TV ನೋಡಿಕೊಂಡು ಧಾರಾವಾಹಿಗಳು ನೋಡಿಕೊಂಡು ಇರುವಂಥದ್ದು ಹೀಗೆಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಏನು ಮಾಡ್ತೀವಿ, ಮಕ್ಕಳು ಬಂದಾಗ ಕೆಲಸ ಮಾಡೋದು ಅಥವಾ ಮನೆಯವರು ಬಂದಾಗ ಅವಾಗ ಹೋಗಿ ನಾವೇನೋ ಕೆಲಸ ಮಾಡೋದು, ಈ ಥರ ಎಲ್ಲ ಮಾಡ್ಕೊಂಡಾಗ ನಾವು ಮನೇಲಿ ಇದ್ಕೊಂಡು ನಮ್ಮ ಮಕ್ಕಳಿಗಾಗಲಿ ಮನೆಯವ್ರಿಗಾಗಲಿ ಟೈಮ್ ಕೊಡೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಏನಾಗುತ್ತೆ, ಮನೆಯವ್ರಿಗೆ ಅಥವಾ ನಮಗೆ ಮಕ್ಕಳಿಗೆ ಎಲ್ಲರಿಗೂ ಕೂಡ ಒಬ್ರಿಗೊಬ್ರಿಗೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಶುರು ಆಗೋಗ್ಬಿಡುತ್ತೆ. ಮಕ್ಳಿಗೂ ಕೂಡ ಅನ್ಸೋಕ್ಕೆ ಶುರು ಆಗುತ್ತೆ, ಯಾಕೋ ನಮ್ಮಮ್ಮ ಈಗ ನಮಗೆ ಜಾಸ್ತಿ ಟೈಮ್ ಕೊಡ್ತಾ ಇಲ್ಲ, ಅಥವಾ ನಮ್ಮ ಮನೆಯವ್ರಿಗಾಗಲಿ ಅವ್ರಿಗೂ ಅಂತ ಅನಿಸ್ಬೋದು, ಮನೆಯವ್ರಿಗೂ ಕೂಡ ಅನ್ಸೋಕ್ಕೆ ಶುರು ಆಗುತ್ತೆ. ಮೊದಲೆಲ್ಲ ನನ್ನ ಹೆಂಡತಿ ಇದ್ದಷ್ಟು ಆ್ಯಕ್ಟಿವ್ ಈಗಿಲ್ಲ, ಒಂಥರ ಬೇಡದೇ ಇರೋ ಥರದ್ದು ಚಿಂತೆಗಳು ಅವ್ರಿಗೂ ಕೂಡ ಬರೋಕ್ಕೆ ಶುರು ಆಗುತ್ತೆ. ಈ ಥರ ಎಲ್ಲ ಬಂದಾಗ ನಮ್ಮ ಹತ್ರ ಎಷ್ಟೇ ಹಣ ಆಸ್ತಿ ಇರ್ಬೋದು ಅಥವಾ ಏನೇ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಗೆ ಫೀಲ್ ಶುರು ಆಗುತ್ತೆ, ಏನೋ ಒಂದು ಇಲ್ಲ ಅನ್ನೋ ಥರ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಸಮಾಧಾನನೇ ಇಲ್ಲ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಹಾಗಾಗಿ ನಾನಂತೂ ನಮ್ಮ ಕೆಲಸ ಏನೇ ಇರ್ಬೋದು, ಬಟ್ ನನಗೆ ಮೊದಲಿಂದನೂ ಅಷ್ಟೇ, ನನಗೆ ಯಾವುದೇ ಕೆಲಸ ಏನೇ ಇದ್ದರೂ ಫಸ್ಟು ನಾನು ನನ್ನ ಟೈಮ್ ಅಂತ ಕೊಡೋದೇ ನನ್ನ ಮನೆಯವ್ರಿಗೆ, ನನ್ನ ಮಕ್ಕಳಿಗೆ. ಅವ್ರಿಗೆ ನಾನು ಟೈಮ್ ಕೊಟ್ಟು ಆನಂತರ ನನ್ನ ಎಲ್ಲ ಕೆಲಸನೂ ಮಾಡೋದು. ಈ ರೀತಿ ಮಾಡೋದ್ರಿಂದ ನಾನು ಇಷ್ಟು ವರ್ಷ ಆದ್ರೂ ಕೂಡ ಯಾವುದೇ ಒಂದು ಅಂದರೆ ನಮ್ಮ ಒಂದು ಬಾಂಡಿಂಗ್, ಫ್ಯಾಮಿಲಿ ಬಾಂಡಿಂಗ್, ನಮ್ಮ ಒಂದು ಸಂಸಾರ ಅನ್ನೋದು ನಗುನಗ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಮನೇಲೂ ಒಂದು ಸಣ್ಣ ಪುಟ್ಟ ಜಗಳ ಅಥವಾ ಮನಸ್ತಾಪ ಅನ್ನೋದು ಇದ್ದೇ ಇರುತ್ತೆ. ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಇಲ್ಲ ಇಲ್ಲ ಅನ್ನೋದು ಸುಳ್ಳು ಅಂತ ಹೇಳ್ತೀನಿ ನಾನಂತೂ. ಯಾಕಂದರೆ ನಾವು ಕೂಡ ಮನೇಲಿ ಮುನಿಸ್ಕೊಳ್ತೀವಿ, ಕೋಪ ಮಾಡ್ಕೊಳ್ತೀವಿ, ಅಂಥ ವಿಚಾರಗಳು ಇದ್ದೇ ಇರುತ್ತೆ. ಬಟ್ ನಾನೇನು ಅಂತಂದರೆ ಯಾವುದನ್ನು ಕೂಡ ಬೆಳೆಸೋದಕ್ಕೆ ಹೋಗೋದಿಲ್ಲ, ಆದಷ್ಟು ಸೋಲೋದಕ್ಕೆ ನಾನು ಇಷ್ಟಪಡ್ತೀನಿ. ಅದು ಮಕ್ಕಳಾದರೂ, ಅಪ್ಪ ಅಮ್ಮ ಆದರೂ, ಹೊರಗಿನವರಾದರೂ ಅಥವಾ ಮನೆಯವ್ರ ಹತ್ರ ಆದರೂ ಅಷ್ಟೇ, ನಾನು ಯಾವತ್ತೂ ನನಗೆ ಎಲ್ಲರೂ ಬಂದು ಸೋಲಬೇಕು ಅಂತ ನಾನು ಇಷ್ಟಪಡೋದಿಲ್ಲ. ನಾನು ಸೋತು ಗೆಲ್ಲೋದಕ್ಕೆ ಇಷ್ಟಪಡೋ ಅಂಥವಳು.
ಅವರೇ ತಪ್ಪು ಮಾಡಿದರೂ ಕೂಡ ನನಗೆ ಆ ಟೈಮಲ್ಲಿ ಅದನ್ನು ತಪ್ಪು ಅಂತ ಹೇಳೋದಕ್ಕೂ ಹೋಗೋದಿಲ್ಲ. ಟೈಮ್ ತೊಗೊಳ್ತೀನಿ, ನಿಧಾನವಾಗಿ ತಾಳ್ಮೆಯಿಂದ ಟೈಮ್ ತೊಗೊಂಡು ಅದನ್ನು ಅವರಿಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ರೀತಿಯಾಗಿ ನಾನು ಇರೋದ್ರಿಂದ ನೀವೇನು ನೋಡ್ತಾ ಇದ್ದೀರಾ, ಸುಷ್ಮಾ ಯಾವಾಗಲೂ ಹ್ಯಾಪಿಯಾಗಿರ್ತೀರ, ನೀವು ಹೇಗಿರೋಕ್ಕೆ ಸಾಧ್ಯ ಅಂತೀರಲ್ಲ, ಇದೇ ನನ್ನ ಒಂದು ಮೇಯ್ನ್ ಸೂತ್ರಗಳು ಅಷ್ಟೇ. ಎಲ್ಲನೂ ಮಾಡ್ಕೊತೀನಿ, ಬಟ್ ಅದಕ್ಕೆ ಆದಂಥ ಟೈಮ್ಗಳನ್ನ ತೊಗೊಳ್ತೀನಿ. ಯಾವತ್ತೂ ಆತರ ಪಡೋದು, ಅರ್ಜೆಂಟ್ ಪಡೋದು ಇಲ್ಲ. ಬಟ್ ನಿಮ್ಮಷ್ಟು ತಾಳ್ಮೆಯಿಂದ ಇರೋಕ್ಕಾಗಲ್ಲ ಅಂತಲೂ ಕೂಡ ಎಷ್ಟೋ ಜನ ಹೇಳಿದ್ದೀರ, ಇಷ್ಟು ತಾಳ್ಮೇಲೆ ನಮ್ಗೆ ಇರೋಕ್ಕಾಗಲ್ಲ ಸುಷ್ಮಾ, ಇಷ್ಟು ಕೆಲಸನೂ ಕೂಡ ನಮಗೆ ಮಾಡೋಕ್ಕಾಗಲ್ಲ ಅಂತ. ಯಾವತ್ತು ನಮ್ಮ ಕೈಲಿ ಆಗಲ್ಲ ಅಂತ ಅಂದ್ಕೊಳ್ತೀವೋ ಅವತ್ತು ಏನನ್ನೂ ಕೂಡ ನಾವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಾಗಲ್ಲ, ಇದೇನು ದೊಡ್ಡ ಕೆಲಸನಾ ಅಂತ ಯಾವತ್ತು ನಾವು ಮುನ್ನುಗ್ತೀವೋ ಆವತ್ತು ಎಲ್ಲನೂ ಕೂಡ ಆಗತ್ತೆ. ಯಾಕೆ ಅಂತಂದರೆ ನಾನು ಅದನ್ನು ಅನುಭವ ಪಟ್ಟಿರೋದ್ರಿಂದ ನಾನು ನಿಮಗೆ ಹೇಳೋವಂಥದ್ದು. ಅದಕ್ಕೂ ಮೊದಲಾಗಿ ಫಸ್ಟು ಹೆಣ್ಮಕ್ಳು ನಾವುಗಳು ಮನೆಯಲ್ಲಿ ನಮ್ಮ ಹಿರೀಕರು ಏನು ಮಾಡ್ಕೊಂಬಂದಿದ್ದಾರೆ, ಆಚಾರ ವಿಚಾರ, ಒಂದು ಪೂಜೆ ಸಂಪ್ರದಾಯ ಅಂದರೆ ಇವೆಲ್ಲನೂ ಕೂಡ ನಾವು ಆದಷ್ಟು ಮನೇಲಿ ಮಾಡೋದ್ರಿಂದ ಆ ಮನೆಯಲ್ಲಿ ಒಂದು ಸಮಾಧಾನ ಅನ್ನೋದು, ಅಥವಾ ಒಂದು ನಾವು ದುಡಿಯೋದ್ರಲ್ಲೇ ನಮ್ಗೆ ಏನು ದುಡಿಮೆ ಇರುತ್ತೆ ಅದರಲ್ಲೇ ಒಂದು ಖುಷಿ ಸಂತೋಷ ಅನ್ನೋದು ನಾವು ಪಡ್ತೀವಿ ಅಂತ ನನಗೆ ಅನಿಸುತ್ತೆ. ಇಲ್ಲ ಅಂತಂದರೆ ಮನುಷ್ಯನಿಗೆ ಎಷ್ಟು ದುಡಿದ್ರೂ ಅವನಿಗೆ ಸಾಕಾಗೋದಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ಥರ ಆಗಿಬಿಡುತ್ತೆ. ನನಗಂತೂ ಇರೋದ್ರಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋದು ಆಸೆ ಇದೆ. ಅಥವಾ ಏನೋ ಹೇಳ್ತಾರಲ್ವ, ಎಷ್ಟೇ ಇದ್ದರೂ ನೆಮ್ಮದಿ ಇಲ್ಲ, ಇದೆಲ್ಲ ಇದ್ದರೂ ಏನು ಪ್ರಯೋಜನ ಅಂತ. ಹಾಗಾಗಿ ನನಗೆ ಹಣ ಆಸ್ತಿಗಿಂತ ಮುಖ್ಯ ನನಗೆ ಆರೋಗ್ಯ ಮುಖ್ಯ, ನೆಮ್ಮದಿ ಮುಖ್ಯ. ಮಲಗಿದ ತಕ್ಷಣ ಒಳ್ಳೆ ನಿದ್ದೆ ಮಾಡಬೇಕು. ಈ ಥರ ನಾನು ಯೋಚನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಅಥವಾ ನನ್ನ ಅಕ್ಕಪಕ್ಕ ಇರೋರಲ್ಲಿ ಯಾರಿಗೂ ಕೂಡ ನಾನು ಒಂದು ನೆಗೆಟಿವಿಟಿ ಕೊಡೋದಕ್ಕೆ ಇಷ್ಟಪಡೋದಿಲ್ಲ, ಪಾಸಿಟಿವ್ ಆಗಿರೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನೀವು ಅಷ್ಟೇ ನಿಮ್ಮ ಮನೆಯಲ್ಲಿ ಆದಷ್ಟು ಎಷ್ಟು ಬೇಗ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಷ್ಟು ಬೇಗ ಟ್ರೈ ಮಾಡಿ. ನಿಮಗೆ ಆದಂಥ ಒಂದು ಟೈಮ್ನ ಅಂದರೆ ಫ್ರೀಯಾಗಿ ಕೂತ್ಕೊಳ್ಳೋದಕ್ಕೆ ಅಂತಲೇ ಒಂದು ಟೈಮ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಅನಿಸುತ್ತೆ, ವಾ ಇಷ್ಟೇನ ಕೆಲಸಗಳೆಲ್ಲ ಇರೋದು, ಇಷ್ಟು ಬೇಗ ಎಲ್ಲ ಮುಗಿದೋಯ್ತಾ ಕೆಲಸ ಅಂತ. ಈ ರೀತಿಯಾಗಿ ನನ್ನ ಈ ದಿನದ ಒಂದು ಡೇ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನನಗಂತೂ ಈ ದಿನ ತುಂಬಾ ಹ್ಯಾಪಿಯಾಗಿತ್ತು. ಒಂಥರ ಹೇಗೆ ಅಂದರೆ ಫ್ರೆಶ್ ಆಗಿ ಕೂಲ್ ಮೈಂಡ್ ಅನ್ನೋ ಥರ ಇತ್ತು. ಇವಾಗ ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಇಷ್ಟೊತ್ತಾಯಿತು. ನಾನು ಸುಮಾರು ಒಂದು 2 ಅವರ್ಸ್ ಟೈಮ್ ತೊಗೊಂಡಿದ್ದೀನಿ. ಇಡೀ ದೇವ್ರ ಮನೆಯೆಲ್ಲ ಕಂಪ್ಲೀಟ್ ನೀಟಾಗಿ ಒರೆಸಿ, ದೇವ್ರ ಸಾಮಾನೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡೋದಕ್ಕೆ. ಈ ಥರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೂವು ಹಾಕಿ ದಿನ ಒಂಥರ ಏನೋ ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಮತ್ತು ಮನೆಗೆ ಏನೋ ಕಳೆ ಥರ ಫೀಲ್ ಅನಿಸ್ತಾ ಇರತ್ತೆ ನನಗಂತೂ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು ನನಗಿವತ್ತು. ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡೋದಕ್ಕೂ ಈ ಥರ ಹಾಕಿದಾಗಲೂ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇರುತ್ತೆ ದೇವ್ರ ಮನೆ.
ಹೊರಗಡೆ ಎಲ್ಲ ರಂಗೋಲಿ ಎಲ್ಲನೂ ಕೂಡ ಬಿಟ್ಟಿದ್ದೀನಿ. ಇನ್ನೂ ಕೂಡ ಅದು ಏನಪ್ಪ ಅಂತಂದರೆ ಒಣಗಿಲ್ಲ. ಏಕೆಂದರೆ ಹೊರಗಡೆ ಬೆಳಗ್ಗೆಯಿಂದನೂ ಬರೀ ಮೋಡ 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 ಮೋಡ, ಬರೀ ಮೋಡ ವಾತಾವರಣನೇ ಇದೆ. ಹಾಗಾಗಿ ಇನ್ನೂ ನೀರು ನೀರು ಥರನೇ ಇದೆ. ಇಲ್ಲಿ ರಂಗೋಲಿ ಪುಡಿ ಅಲ್ಲೇ ಬಿಡ್ತೀನಿ, ಸಾಯಂಕಾಲ ದೀಪ ಹಚ್ಚಿಡೋದು ಅಷ್ಟೆ. ನಾನು ಪೂಜೆ ಮಾಡುವಷ್ಟರಲ್ಲೇ ಟೈಮ್ ಬಂದು 1 ಗಂಟೆ ಆಗೋಯಿತು. ಆಲ್ಮೋಸ್ಟ್ ಆಲ್ ಮಳೆ ಬರ್ತಾ ಇದೆ. 12:30, 12:45 ಆಯಿತು. ಇನ್ನೇನು ಇವಾಗ ಊಟ ಮಾಡೋ ಟೈಮ್. ಬೆಳಗ್ಗೆಯಿಂದ ಜಸ್ಟ್ ಒಂದೇ ಒಂದು ಲೋಟ ಬಟರ್ ಫ್ರೂಟ್ ಜ್ಯೂಸ್ ಕುಡ್ದಿದ್ದೆ ಅಷ್ಟೇ. ಅಷ್ಟೇ ಕುಡಿದು ಪೂಜೆ ಎಲ್ಲ ಆದಮೇಲೆ ಊಟ ಮಾಡೋಣ ಅಂತಿದ್ದೆ. ಯಾಕೋ ಇವತ್ತು ಬೆಳಗ್ಗೆನೇ ತಿಂಡಿ ಏನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಮಳೆ, ಇನ್ನು ಮಕ್ಕಳು ಬರ್ತಾರೆ, ಈ ಮಳೆ ಚಳಿಗೆ ಏನಾದರೂ ಅಮ್ಮ ಸ್ನ್ಯಾಕ್ಸ್ ಅಂತ ಅಂದ್ಕೊಂಡ್ಬರ್ತಾರೆ. ಏನಾದರೂ ಮಾಡಿಕೊಡ್ಬೇಕು, ಏನು ಮಾಡಿಕೊಡ್ಲಿ ಅಂತ ಈಗಲೇ ಯೋಚನೆ ಮಾಡ್ತಾಯಿದ್ದೀನಿ. ಅದ್ರಲ್ಲಿ ಬೇರೆ ಚೈತುಗೂ ಚಿಂಟುಗೂ ಇಬ್ರಿಗೂ ಹೊಟ್ಟೆ ನೋವು ಅಂತಿದ್ರು. ಏನು ಸ್ನ್ಯಾಕ್ಸ್ ಕೊಡೋದು, ಬರೀ ಹಾಲು ಬಿಸ್ಕೆಟ್ ಏನಾದರೂ ಕೊಟ್ಟರಾಯ್ತು. ಏಕೆಂದರೆ ಅವರಿಗೆ ಹೊಟ್ಟೆ ನೋವು, ಮನೇಲಿ ಏನಾದರೂ ಮಾಡಿಕೊಡೋಣ ಅಂದರೆ ಬೇರೆ ಏನಾದರೂ ಆಮೇಲೆ ಮತ್ತೆ ನೋವು ಜಾಸ್ತಿ ಆದರೆ ಯಾಕೆ ಬೇಕು ಅಂತ. ಅದ್ರ ಜೊತೆಗೆ ಹೊರಗಡೆ ಮೋಡ, ಮಳೆ, ಚಳಿ ವಾತಾವರಣಕ್ಕೆ ನಮಗೆ ಏನಾದರೂ ಒಂದು ಅಂದರೆ ವಡೆ, ಬೋಂಡ, ಬಜ್ಜಿ, ಇಲ್ಲ ಅಂತಂದರೆ ಅವಲಕ್ಕಿ ಪೂರಿ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ನನಗಂತೂ ಈ ಥರ ವೆದರಲ್ಲಿ ಅನಿಸ್ತಾ ಇರುತ್ತೆ. ಬಟ್ ಮಾಡೋಕ್ಕಾಗಲ್ಲ ಇವತ್ತು, ನಾಳೆ ಏನಾದರೂ ಮಾಡಿದ್ರಾಯ್ತು. ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರ ಮನೆ, ನಂದೇ ದೃಷ್ಟಿಯಾಗಿ ಹೋಗ್ಬಿಡುತ್ತೆ. ಇವಾಗ ಒಂದು ಸ್ವಲ್ಪ ತಿಂಡಿ ತಿನ್ನೋಣ. ತಿಂಡಿ ಅದೇ ಬಿಸಿಬೇಳೆ ಬಾತು, ಅದಕ್ಕೊಂದೆರಡು ಸಂಡಿಗೆ ಏನಾದರೂ ಹಾಕ್ಕೊಂಡು ತಿಂತೀನಿ. ನೀನು ಊಟ ತಿಂಡಿ ಎರಡೂ ಒಟ್ಟಿಗೆ ಅಲ್ಲ. ನಮ್ಮ ಮನೇಲಿ ಏನು ಹೇಳಿದ್ರು ಒಂತಂದರೆ ಒಂಥರಲ್ಲ. ಹೂವು ತೊಗೊಂಬಂದರು ಇದು ತೊಗೊಂಬರಲಿಲ್ಲ, ಖಾರ ಬೂಂದಿ ತಂದಿಲ್ಲ. ಬೆಳಗ್ಗೆಯಿಂದ ಅಷ್ಟು ಸರಿ ಹೇಳಿ ಕಳಿಸಿದ್ರು ತರಲಿಲ್ಲ. ಒಂದೆರಡು ಸಂಡಿಗೆ ಹಾಕ್ಕೊಳ್ಳೋಣ. ನೀನು ರೈಸ್, ಮೊಸೊಪ್ಪು ಎಲ್ಲ ಇದೆ, ಮೊಸರನ್ನ, ಬಿಸಿಬೇಳೆಬಾತು ಎಲ್ಲ ಇದೆ. ಏನು ಮಾಡೋ ಹಾಗಿಲ್ಲ ಈಗ ಕಂಪ್ಲೀಟ್. ಮಕ್ಕಳು ಬರೋವರೆಗೂ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅಂದರೆ ಬಟ್ಟೆ ಎಲ್ಲ ಇದೆ ಮಡ್ಚಿಡೋದು, ಅವೆಲ್ಲ ಮಡ್ಚಿಡೋದು, ಕೆಲವೊಂದು ಎತ್ತಿಡೋದು ಎಲ್ಲ ಸುಮಾರು ಇದ್ದಾವೆ ಫ್ರೆಂಡ್ಸ್. ಹಿಂಗೆ ನಾನು ಪೂಜೆ ಮಾಡಬೇಕು, ಟೈಮ್ ಆಗೋಗುತ್ತೆ ಅನ್ನೋ ಒಂದು ಗಡ್ಬಿಡಿಯಲ್ಲಿ ಎಲ್ಲ ಹಾಗಂಗೆ ಬಿಡ್ತೀನಿ. ಆಮೇಲೆ ರೆಡಿ ಮಾಡ್ಕೊಂಡ್ರಾಯ್ತು ಅಂತ. ಅಮ್ಮ ಮನೆಗೂ ಹೋಗ್ಬೇಕಂತ ಅಂದ್ಕೊಂಡೆ. ಆಲ್ಬಮ್ ತೋರಿಸಿಲ್ಲ ಅಮ್ಮಂಗೆ. ಸುಮಾರು ಒಂದು 15 ಡೇಸ್ ಮೇಲೆ ಆಯಿತು. ನನ್ನ ಬ್ಲಾಗಲ್ಲೂ ಕೂಡ ಹೇಳೋಕ್ಕೂ ಹೋಗಿಲ್ಲ, ತೋರ್ಸೋಕ್ಕೂ ಹೋಗಿಲ್ಲ. ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ, ಚೆನ್ನಾಗಿ ಬಂದಿದೆ, ಎಲ್ಲ ಚೆನ್ನಾಗೂ ಇದೆ. ತೋರಿಸ್ತೀನಿ ಅಮ್ಮಂಗೆ. ತೋರಿಸ್ಬೇಕಾದ್ರೆ ನೋಡಬೇಕಾದ್ರೆ ನೀವು ಕೂಡ ನೋಡೋರಂತೆ, ನಿಮಗೂ ಕೂಡ ತೋರಿಸ್ತೀನಿ. ಓಕೆ, ಈ ರೀತಿಯಾಗಿತ್ತು ಇವತ್ತಿನ ಡೇ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಡೇ ಇನ್ my life ಇವತ್ತಿನ ಡೇ ಆಗಿತ್ತು. Thank you so much for watching. ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಈಗ ನನ್ನ ಒಂದು ಟೈಮ್ ಬಂದು ಬಿಸಿಬೇಳೆಬಾತ್ ಜೊತೆ ಸ್ವಲ್ಪ ಸಂಡಿಗೆ ಎಲ್ಲ ಹಾಕ್ಕೊಂಡು ತಿನ್ನುವಂಥದ್ದು. ಜೊತೆಗೆ ಮಕ್ಕಳು ಸ್ಕೂಲಿಂದ ಬಂದಾಗ ಹಾಲು ಬಿಸ್ಕೆಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಆನಂತರ ಓಕೆ ಸಂಡಿಗೆನೂ ಕೊಡೋಣ ಸ್ವಲ್ಪ, ಅವ್ರಿಗೂ ಕೂಡ ಬಂದಾಗ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಸಂಡಿಗೆನೂ ಕೂಡ ಇಲ್ಲಿ ಮಾಡ್ತಾಯಿದ್ದೀನಿ. ನಾನು ಇವಾಗ ಊಟ ಮಾಡಿ ಮುಗಿಸಿ ಕೆಳಗಡೆ ಹೋಗಿ ನನ್ನ ಒಂದು ಕೆಲಸ ಮಾಲ್ಟ್ ಪ್ರಿಪೇರಿಂಗ್ ಅದೆಲ್ಲ ಇರುತ್ತಲ್ಲ, ಅದನ್ನು ಒಂದು ಪ್ರಿಪೇರ್ ಮಾಡ್ಕೊಳ್ಳೋವಂಥದ್ದಿರುತ್ತೆ. ಹಾಗಾಗಿ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇರೋವಂಥದ್ದು. Bye friends, thank you so much for watching. Bye bye.